Hi everyone, welcome back to Sandhya's vlog. ನಂದು ಇವತ್ತಿನ ವೀಡಿಯೋ ಸ್ವಲ್ಪ ಡಿಫ್ರೆಂಟಾಗೇ ಇರುತ್ತೆ. ನನ್ನ ಮಗ welcome ಮಾಡ್ತಾನೆ, ಅದು ಹೇಗೆ ಮಾಡ್ತಾನೆ ಅಂತ ಫಸ್ಟ್ ನೋಡಿ, ಆಮೇಲೆ ನಾನು ವಾಯ್ಸ್ ಓವರ್ ಕೊಡ್ತೀನಿ.
ಗುಡ್ ಮಾರ್ನಿಂಗ್ ಮಾಡು. ಗುಡ್ ಮಾರ್ನಿಂಗ್ ಮಾಡು. ಹಾಯ್ ಮಾಮಿ ಜೋತ ಮಾಡಿ ಆದ್ಮೇಲೆ ಹಾಯಾ. Okay fine, super. Good morning ಮಾಡು. ಹಾಯ್ ಮಾಡು ಎಲ್ಲರಿಗೂ. ಹಾಯ್. ಏಯ್ ಸೂಪರ್. ಮಾಮಿ ಹೆಂಗೆ ಮಾಡೋದು ಜೋತ ಮಾಮಿ ಮಾಡು.
ನಾನಂತೂ ನಾನು ಕ್ಯಾಮ್ರಾ ಎತ್ಕೊಳ್ಳೋಷ್ಟೊತ್ತಿಗೆ ಇವಾಗ ಹಾಯ್ ಅಂತ ಮಾಡೋದು ಕಲ್ತ್ಕೊಂಡ್ಬಿಟ್ಟಿದ್ದಾನೆ. ಹೀಗೆ ಯೂಟ್ಯೂಬರ್ಸ್ ಅನಿಸುತ್ತೆ. ಮಕ್ಕಳು ನೋಡ್ತಾ ನೋಡ್ತಾ ಅವರಷ್ಟಕ್ಕವರೇ ವ್ಲಾಗ್ ಮಾಡೋಕ್ಕೆ ಸ್ಟಾರ್ಟ್ ಕೂಡ ಮಾಡಿಬಿಡ್ತಾರೆ. ಹಾಗೆ ನಾನು ಇವತ್ತು 1 week ಫುಲ್ ನನ್ನ ಮಗನ ರೊಟೀನ್ ವೀಡಿಯೋಸ್ ಎಷ್ಟು ಕ್ಯಾಪ್ಚರ್ ಮಾಡಿದ್ದೆ ಅಷ್ಟು ಹಾಕ್ತಿದ್ದೀನಿ. ಹಾಗೆ ನಾವು ಘಾಟಿ ಸುಬ್ರಹ್ಮಣ್ಯಕ್ಕೆ ಹೋಗಿದ್ವಿ, ಅಲ್ಲಿಂದ ಸ್ವಲ್ಪ ಆ್ಯಡ್ ಮಾಡಿದ್ದೀನಿ ಕ್ಲಿಪ್ಪಿಂಗ್ಸು. ಇಲ್ಲಿ ನೋಡ್ಬೋದು ನನ್ನ ಮಗ ಬಾಡಿ ಪಾರ್ಟ್ಸ್ ಎಲ್ಲ ರೆಕಗ್ನೈಸ್ ಮಾಡೋದು ಕಲ್ತಿದ್ದಾನೆ, ತೋರಿಸ್ತಾ ಇರ್ತೀನಿ.
ಪಾ ಇಲ್ಲಿ ನೋಡಿರಿ, ಕಣ್ಣು ಹೆಂಗೆ ಮಾಡೋದು? ಹಂಗ. ಕಿವಿ ಎಲ್ಲಿದೆ? ಅಲ್ಲಿ. ತಲೆ, ತಲೆ ಯಾವುದು ಪಾಪ? ತಲೆ ಬಚ್ಕೊಳ್ಳೋದೆಲ್ಲಿ? ಅಲ್ಲ. ಬ್ರಷ್ ಮಾಡೋದು ಹೆಂಗೆ? ಹಂಗ. ಊಟ ಮಾಡೋದು, ಬುವ ತಿನ್ನೋದು ಹೇಗೆ? ಎಲ್ಲಿದೆ ಬುವ ತಿನ್ನೋದು? ಬಳೆ ಎಲ್ಲಿದೆ ಪಾಪದು?
ನೋಡ್ತಾ ಇರ್ಬೋದು ಒಂದು ಕಾರ್ ಕೂಡ ಅಷ್ಟೇ, ಅಲ್ಲಿ ನಮ್ಮನೆ ಹತ್ರ ಹಾಗೆ ಸುಮ್ಮನೆ ನಿಲ್ಲಿಸಿದ್ರು ಓಮ್ನಿ ಕಾರು, ಅದ್ರಲ್ಲಿ ಕೂರಿಸಿದ್ರೆ ಅದನ್ನು ಟ್ರೈ ಮಾಡ್ತಿದ್ದಾನೆ ಅವನು, ಹೆಂಗೆ ಓಡಿಸೋದು ಅಂತ ನೋಡ್ಕೋತಾ ಇರ್ತಾನಲ್ವ ಅವನು. ಯಾವಾಗಲೂ ಟ್ರಾವೆಲಿಂಗ್ ಮಾಡುವಾಗ ಯಾವ ರೀತಿ ಓಡಿಸ್ತಾರೆ ಏನು ಅಂತ ನೋಡಿಕೊಂಡು ಅವನಷ್ಟಕ್ಕೆ ಅವನೇ ಸ್ಟೇರಿಂಗ್ ತಿರುಗಿಸ್ತಾ ಇದ್ದಾನೆ. ಸ್ಟೇರಿಂಗ್ ಆದಮೇಲೆ ಯಾವ ರೀತಿ ಗೇರ್ ಹಾಕಬೇಕು ಅಂತ ನೋಡಿ ಹೆಂಗೆ ಮಾಡ್ತಾ ಇರ್ತಾನೆ. ಮಕ್ಕಳು ಹಾಗೆ ಅಲ್ವಾ, ಅವರ ಒಂದು ತುಂಟುತನನ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಆ ಒಂದು ಏಜ್ ಇರುತ್ತಲ್ವ, ಅದನ್ನು ನಾವು ಪೇರೆಂಟ್ಸ್ ಆಗಿರೋರು ಅದನ್ನು ಅನುಭವಿಸ್ಬೇಕು ಅಂತಾರೆ. ಈಗಿನ ಕಾಲದಲ್ಲಿ ಫೋನ್ ನೋಡಿಕೊಂಡು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದೇ ಕಮ್ಮಿ ಅಂತ ಹೇಳ್ಬೋದು. ಬಟ್ ಆದಷ್ಟು ನಾನು ಕೂಡ ಅವನಿಗೆ ಟೈಮ್ ಕೊಡ್ತಾನೆ ಇರ್ತೀನಿ. ಮತ್ತು ಅವನಿಗೆ ಆಗಿರೋವಂಥ ಟೈಮ್ ಅವನು ಬಿಲ್ಡ್ ಮಾಡ್ಕೋಬೇಕು ಅಂತಂದರೆ ಅವನ ಆ್ಯಕ್ಟಿವಿಟೀಸಲ್ಲಿ ಅವನೇ ಹೋಗಬೇಕು. ಆ ಥರ ನಾನು ಅವನಿಗೆ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀನಿ ಆದಷ್ಟು. ಮತ್ತು ನಾನಿಲ್ಲಿ ಒಂದು ಇಡ್ಲಿಗೆ ಬೆಸ್ಟ್ ರೆಸಿಪಿ ಅಂತಂದರೆ ನನ್ನ ಫೇವ್ರೆಟ್, ತುಂಬ ಜನ ಇದನ್ನು ಮಾಡಲ್ಲ ಮತ್ತು ಗೊತ್ತೂ ಇರೋದಿಲ್ಲ, ಗಸಗಸೆಯಲ್ಲಿ ಗಿಣ್ಣು ಅಂತ ನಾವು ಮಾಡ್ತೀವಿ. ಅದು ಯಾವ ರೀತಿ ಮಾಡ್ತೀರಿ ಅಂತ ಈ ಒಂದು ವ್ಲಾಗಲ್ಲಿ ರೆಸಿಪಿ ಹೇಳ್ತೀನಿ. ತುಂಬ ಈಸಿ, ಮ್ಯಾಕ್ಸಿಮಮ್ ಒಂದು 5 to 10 ಮಿನಿಟ್ಸಲ್ಲಿ ಈ ರೆಸಿಪಿ ಮಾಡ್ಕೊಂಬಿಡ್ಬೋದು. ಮತ್ತು ಬೆಸ್ಟಾಗಿರುತ್ತೆ, ತಿನ್ನೋಕೆ ಮಾತ್ರ ರುಚಿಯಾಗಿರುತ್ತೆ. ಇದಕ್ಕೆ ಒಂದು 3 to 4 ಸ್ಪೂನ್ಸಷ್ಟು ಗಸಗಸೆನ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಆ ಸ್ಮೆಲ್ ಏನಿರುತ್ತಲ್ವ ಅಷ್ಟು. ಮತ್ತು 1 ಕಪ್ಪಷ್ಟು ಒಣ ಕೊಬ್ಬರಿ ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಹಸಿ ಕೊಬ್ಬರಿ ಕೂಡ ಹಾಕೋಬೋದು. ಮತ್ತು ಒಂದು 4 ಸ್ಪೂನಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ಮತ್ತು ಸ್ವೀಟ್ ಯಾವುದೇ ಸ್ವೀಟ್ ಮಾಡಬೇಕಿದ್ರೂ ಇದು ಒಂದು ಮ್ಯಾಂಡೇಟರಿ ಅನ್ನೋ ಥರ ಏಲಕ್ಕಿ ಪೌಡರ್ ಸ್ವಲ್ಪ ಹಾಕಿದ್ದೀನಿ. ಇದಿಷ್ಟು ಹಾಕಿ ಇದನ್ನು ಪೌಡರ್ ಥರ ಮಾಡ್ಕೊತೀನಿ ಫಸ್ಟು. ಯಾಕಂದರೆ ನೀರು ಫಸ್ಟೇ ಹಾಕಿಬಿಟ್ರೆ ಗಸಗಸೆ ಅದು ಇದಾಗಲ್ಲ, ಗ್ರೈಂಡ್ ಆಗಲ್ಲ ಪರ್ಫೆಕ್ಟಾಗಿ ಅಂದ್ಬಿಟ್ಟು ಫಸ್ಟ್ ಇದನ್ನು ಮಾತ್ರ ಪೌಡರ್ ಮಾಡ್ಕೊಂಡು ಬರ್ತೀನಿ. ಆಮೇಲೆ ಸ್ವಲ್ಪ ನೀರು ಹಾಕಿ ಅದನ್ನು ಪೇಸ್ಟ್ ಮಾಡ್ಕೊಳ್ಳೋ ಥರ ಮಾಡಿಕೊಂಡ್ರೆ ಅದು ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ, ನೀವು ಕೂಡ ಯಾರಾದರೂ ಇದನ್ನು ಟ್ರೈ ಮಾಡಿಲ್ಲ ಅಂತಂದರೆ ಒನ್ ಟೈಮ್ ಟ್ರೈ ಮಾಡಿ, ನಿಮಗೂ ಗೊತ್ತಾಗುತ್ತೆ ಯಾವ ಟೇಸ್ಟ್ ಇರುತ್ತೆ ಅಂತ. ಇದು ತುಂಬ ಜನ ಮಾಡಲ್ಲ, ಯಾರಾದರೂ ಮಾಡ್ತೀನಿ ಅನ್ನೋರಿದ್ರೆ ನನ್ನ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನನಗೂ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಈ ರೆಸಿಪಿ ಗೊತ್ತಿತ್ತು ಅಂದ್ಬಿಟ್ಟು. ಹಾಗೆ ನಾನು ಬ್ರೇಕ್ಫಾಸ್ಟ್ಗೆ ತಿಂದ್ಬಿಟ್ಟು ಎಲ್ಲ ಮುಗಿಸ್ಕೊಂಡು ನಾವು ಸ್ವಲ್ಪ ಹೊರಗಡೆ ಹೋಗಬೇಕಿತ್ತು ಟೆಂಪಲ್ಗೆ, ಹಾಗೆ ಹೋಗ್ಬಿಟ್ಟು ಬಂದ್ವಿ. ನನ್ನ ಒಂದು ಚಾನಲ್ಗೆ ಹೀಗೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಬೇಗ ಬೇಗ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಾನು ತುಂಬಾ ಟ್ರೈ ಮಾಡ್ತಿದ್ದೀನಿ ಫುಲ್ ಡೈಲಿ ವ್ಲಾಗ್ಸ್ ಹಾಕಬೇಕು ಅಂತ, ಬಟ್ ಆಗ್ತಿಲ್ಲ. ಆದಷ್ಟು ನನ್ನ ಮಗ ಕ್ಲಿಪ್ಪಿಂಗ್ಸ್ ಆಗಿರ್ಬೋದು, ನಾನು ಏನು ಮಾಡ್ತೀನಿ ಏನೋ ಒಂದು ಹಾಕ್ತಾ ಇರ್ತೀನಿ.
ನಾನು ಒಂದು 200 ಸಬ್ಸ್ಕ್ರೈಬರ್ಸ್ ಆದರೆ ಅದನ್ನು ಕ್ಯಾಪ್ಚರ್ ಮಾಡಿ ಡಿಫ್ರೆಂಟಾಗಿ ವ್ಲಾಗ್ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ.
ಹೀಗೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಯಾರೆಲ್ಲ ವೆಯ್ಟ್ ಮಾಡ್ತಾ ಇರ್ತೀರಾ ಬೇಗ ಸಬ್ಸ್ಕ್ರೈಬ್ ಮಾಡಿಸಿ.
Thank.